ಅಮ್ಮ ಅಷ್ಟೇ ಬಿಡಮ್ಮ, ನೀನು ನನ್ನ ಮಗು ಸಿಕ್ಕಲ್ಲ ಬಿಡಮ್ಮ, ಅಷ್ಟೇ ಬಿಡು. ನನ್ನ ಮಗುಗೂ ನಂಗೂ ಋಣ ಮುಗೀತು ಬಿಡಮ್ಮ. ಹಂಗನ್ಬೇಡ ಇರಮ್ಮ, ಆ ಹುಡುಗಿ ಪರವಾಗಿಲ್ಲ, ಚೆನ್ನಾಗಿ ಕೆಲಸ ಮಾಡೋ ಹುಡುಗಿನೇ ಇದ್ದಂಗವಳೆ. ತಂದೆ ತತ್ತರ ಮಗುನ. ನಾನು ಯಾರಿಗೇನು ಮೋಸ ಮಾಡಿದ್ನಮ್ಮ? ನನ್ನ ಮಗುನ ಎತ್ಕೊಂಡು ಹೋಗೋರಲ್ಲಮ್ಮ, ಅವ್ರಿಗೆ ಏನಮ್ಮ ಬಂದಿರೋದು? ಅಯ್ಯೋ ಭಗವಂತ. ಅಖಿಲಕ್ಕನ್ಗೆ ಯಾಕಮ್ಮ ಫೋನ್ ಮಾಡಿಲ್ಲ ನೀವು?
ಫೋನ್ ಸಿಕ್ಕಿಲ್ಲಮ್ಮ, ಫೋನ್ ಸಿಕ್ಕಿಲ್ಲ. ಪೊಲೀಸ್ ಸ್ಟೇಷನ್ ಆಗಿತ್ತು ಫೋನು. ಅವ್ರನ್ನ ಹೆಂಗೆ ಕೇಳೋದು ನಾವು ಫೋನ್ ಮಾಡಬೇಕಪ್ಪ ಅಂತ? ಅದಕ್ಕೆ ಸುಮ್ಮನೆ ಆಗೋಗ್ಬಿಟ್ರಮ್ಮ.
ಎಲ್ಲ ಕಡೆ ನೋಡಿದ್ರೆ ಇವ್ರು ಬೇರೆ ಬರ್ರಿ ಬರ್ರಿ ಅಂತ ಇದ್ರಲ್ಲ, ಅದಕ್ಕೆ ನಾವು ಬಂದ್ಬಿಟ್ರಮ್ಮ. ನಮ್ಮೂರಾಗೂ ಯಾರ ಮನೆಗೂ ಇಲ್ಲ ಫೋನು, ಏನು ಮಾಡೋದು ಏನೋ. ಪೊಲೀಸ್ ಸ್ಟೇಷನಲ್ಲಿ ಒಂದು ಫೋನ್ ಮಾಡ್ಬೋದಾಗಿತ್ತಲ್ಲಮ್ಮ.
ಅಲ್ಲಿ ಎಲ್ಲ ಹೆಂಗಮ್ಮ ಕೇಳೋದು ಅವ್ರನ್ನ?
ಲೇ ಚಂದ್ರಿ, ಏಯ್ ಈಗಲೇ ನನ್ನ ಮಗಳು ಬಂದ್ಲು ನೋಡ್ದೇನೆ. ಹಾ ಸಿನು ಎಲ್ಲಿದ್ದಮ್ಮ ಬಂಗಾರಿ? ಇಸ್ಕೊಮ್ಮ ಮಗು ಕಾಲು ಕುಡ್ಸು. ಅಲ್ಲೇ ಹೋಗಿದ್ದೆ ನಾನು ಬಿಟ್ಬಿಟ್ಟು, ಯಾರು ಎತ್ಕೊಂಡ ಇದ್ದಿದ್ದು ನಿನ್ನ? ಹಾಂ ಅಲ್ಲೋಗಿದ್ದಮ್ಮ. ಅಯ್ಯೋ ಭಗವಂತ, ನಾನು ನನ್ನ ಮಗು ನನಗೆ ಸಿಕ್ಕಲ್ಲ ಅಂತ ಅನ್ಕೊಂಬಿಟ್ಟಿದ್ದೆ. ಹೆಂಗೋ ಸಿಕ್ತಲ್ಲ ಬಿಡು. ಮಗು ಫಸ್ಟ್ ಹಾಲು ಕುಡ್ಸುವ. ಏನಪ್ಪ ನಗುನಗ್ತಾವಳೆ? ಅದೇ ಶಾನ್ ಬಗ್ರು ಮನೆಯಾಗಿತ್ತು ಮಗು. ನನ್ನ ಚಿನ್ನ, ನನ್ನ ಬಂಗಾರಿ, ಯಾರಮ್ಮ ನಿನ್ನ ಎತ್ಕೊಂಡೋಗಿದ್ದಿತ್ತು? ಹಾಂ ಯಾರಪ್ಪ ಎತ್ಕೊಂಡೋಗಿದ್ದಿತ್ತು?
ಯಾರು ಯಾರಂತ ಹೇಳ ಯಾಕ?
ಅದು ನಮ್ಮ ಅಮ್ಮನ ಅತ್ತೆ. ಅಲ್ಲಪ್ಪ, ನಿಮ್ಮ ಅಮ್ಮನಿಗೆ ಏನು ಬರಬಾರ್ದು ಬಂದಿತ್ತು ಮಗುನ ಎತ್ಕೊಂಡು ಹೋಗಂತದ್ದು? ಏನು ಮಗು ಅಲ್ಲಮ್ಮ, ಅದಕ್ಕೆ ಎತ್ಕೊಂಡೋಗಿ ಕತ್ತಿಸ್ಬಿಟ್ಟು ಬಿಸಾಕ್ಬಿಡೋಣ ಅಂತ ಹಿಂಗೆ ಅನ್ಕೊಂಡಿತ್ತಳಮ್ಮ. ನನ್ನ ಮಗು ಆಯುಷ್ ಗಟ್ಟಿಗೆ ಇತ್ತು, ಅದಕ್ಕೆ ಬಂದ ತಿರ್ಗಾ.
ಅಲ್ಲ, ಆ ಬಡ್ಡಿಗೆ ಏನು ಬಂದಿರೋದು? ಲೋಪರ್ ಮುಂಡಕ ಹಾಕ್ಬೇಕು ನೋಡಿ ಅವಳು ಕೆರ್ದಾಗ ಬೇವಸು ಮುಂಡೆ ಅಂತಂದು. ಏನು ಬಂದಿರೋದು ಅವಳಿಗೆ? ಅವಳ ಕೆಲಸ ಹಾಕು ಅಂತ ಅವಳ ಮನೆ ಬಾಗ್ಲ ಗುಟ್ಟಿಟ್ಟು ಬಂದಿದ್ರ ನನ್ನ ಮಗಳನ್ನ, ನನ್ನ ಮೊಮ್ಮಗಳನ್ನ? ಹಾಂ, ನಮ್ಮ ಮನೆಗೆ ನಾವು ಇಕ್ಕೊಂಡು ಸಾಕ್ತಾ ಇದ್ದಿರ್ತಾನೆ.
ಅಲ್ಲ ಯಾಕಂತಪ್ಪ, ಏನು ಮಾಡಿದಂತೆ ಮಗು? ಅತ್ತೆ ಆಗ ನನ್ನ ತಂಗಿ ಗೀತಕ್ಕ ಮಕ್ಕಳಿಲ್ಲ, ಅವಳು ಕೊಡಬೇಕು ಅಂತ ಎತ್ಕೊಂಡು ಹೋಗ್ಬಿಟ್ಟವಳತ್ತೆ. ಇದೊಳ್ಳೆ ಚೆನ್ನಾಗದಲ್ಲಪ್ಪ? ಹಾಂ ಇದೊಳ್ಳೆ ಚೆನ್ನಾಗದಲ್ಲ, ಅವಳಿಗೆ ಮಕ್ಳಿಲ್ಲ ಅಂತಂದ್ರೆ ನಿನ್ನ ಮಗುನ ಯಾಕಂತ ಎತ್ಕೊಂಡು ಹೋಗೋದು? ಏನೋ ಹಿಂಗೆ ಮಗಳ ಮೇಲೆ ಪ್ರೀತಿ ಜಾಸ್ತಿ ಅಮ್ಮನ್ಕ ಎತ್ಕೊಂಡು ಹೋಗ್ಬಿಟ್ಟವಳೆ. ಮಗುನ ಎತ್ಕೊಂಡೋಗಿ ಆ ಸಿದ್ದಾಪುರದ್ದು ಶಾನ್ ಬೋಗ್ರವ್ರಲ್ಲ ಅವ್ರ ಮನೆಗೆ ಕೊಟ್ಬಿಟ್ಟವಳೆ. ಅವ್ರು ನೋಡ್ಕೊಂತ ಇದ್ರು ಪಾಪ ಬೆಳಗ್ಗೆಯಿಂದ.
ಓ ಶಾನ್ ಬೊಗ್ರು ತೆಳೆದಪ್ಪ ನಮ್ಕ ಒಂದ್ಕಿತ ನಾವು ಅವ್ರ ತಾಟ್ಕ ಕೂಲಿ ಕೆಲ್ಸಕ್ಕೆ ಹೋಗಿದ್ರೆ ಅಯ್ಯೋ ಬಲೆ ಒಳ್ಳೆ ಮನುಷ್ಯಪ್ಪ. ಅವ್ರ ಮನೆಗಿತ್ತ ನಮ್ಮ ಮಗುವ.
ನಮ್ಮ ಅಮ್ಮನ್ಗೆ ಹೆಂಗೋ ಗುರ್ತಾಗ್ಬಿಟ್ಟವ್ರು ಅವರು. ಅವ್ರ ಮನೆಗೆ ಹೋಗಿ ಬಿಟ್ಬಿಟ್ಟು ಬಂದ್ಬಿಟ್ಟವಳೆ ಮಗುನ. ಆಮೇಲೆ ಏನ್ ತಿಳಿತು, ಹಂಗ ಹಿಂಗೋ ಎಲ್ಲ ಬಾಯ್ ಬಿಡ್ಸ್ಕೊಂಡು ಹುಡುಗಿ ಪೊಲೀಸ್ ಹುಡುಗಿ ಬಾಯ್ ಬಿಡ್ಸ್ಕೊಂಡು ಹೋಗಿ ನೋಡಪಟ್ಟಿಗೆ ಮಗು ಅಲ್ಲಿತ್ತು. ಮಗು ಏನಪ್ಪ ಇಷ್ಟು ಸಂತೋಷವಾಗದೆ, ಹಾಲಿಲ್ಲ ಬೆಳಗ್ಗೆಯಿಂದ. ಅವ್ರು ಚೆನ್ನಾಗಿ ನೋಡ್ಕೊಂಡವ್ರತ್ತೆ, ಚೆನ್ನಾಗಿ ನೋಡ್ಕೊಂಡವ್ರೆ ಮಗುನ.
ಇಲ್ಲಪ್ಪ ಹಾಳಾದವಳು ನಿಮ್ಮ ಅಮ್ಮನ ಎತ್ತೋದ್ಲು.
ಪೊಲೀಸ್ ಸ್ಟೇಷನ್ ಆಗವಳೆ.
ಒಳ್ಳೆ ಕೆಲಸ, ಇರ್ಲಿ ಒಂದು ಎರಡು ದಿವಸ ಇರ್ಲಿ, ದುರಂಕರನ ಅಣಗ್ಲಿ.
ಮವ ಅತ್ತೆ ಆಗಿದ್ದಾಗೋಯ್ತು. ನಮ್ಮಮ್ಮನೇನೋ ದುಡ್ಕೆ ತಪ್ಪು ಮಾಡಿಬಿಟ್ಟವಳೆ. ಹ್ಞೂ ಆ ಕಂಪ್ಲೇಂಟು ವಾಪಸ್ ತಗೊಂಬಿಟ್ರೆ ಅತ್ತೆ, ನಿಮ್ಮ ಮುಖಾಂತರನೇ ಎಲ್ಲ ಕಂಪ್ಲೇಂಟ್ ಕೊಟ್ಟಿರೋದು, ಅದನ್ನ ವಾಪಸ್ ತಗೊಂಬಿಟ್ರೆ ನಮ್ಮಮ್ಮನ್ನ ಬಿಟ್ಬಿಡ್ತಾರೆ. ಏನಪ್ಪ ಕೊಟ್ಟಿರೋ ಕಂಪ್ಲೇಂಟು ನಾನು ವಾಪಸ್ ತಗೊಬೇಕಾ? ಆಗಲ್ಲ, ಸಾಧ್ಯವೇ ಇಲ್ಲ. ಅಲ್ಲ ಏನು ಹರಿದು ಹದಿನೈದು ಮೂವತ್ತು ದಿವಸದ ಮಗುನ ಎತ್ಕೊಂಡು ಹೋಗೋಳಲ್ಲ ಈ ಅಮ್ಮನು.
ಕಂಪ್ಲೇಂಟು ನಾನು ವಾಪಸ್ ತಗೊಬೇಕಾ? ಆಗಲ್ಲಪ್ಪ, ತಕೊಳಲ್ಲ ವಾಪಸ್ಸು. ಇರ್ಲಿ ಬಿಡು, ಜೈಲಾಗ ಒಂದೆರಡು ದಿವಸ ಇರ್ಲಿ, ಬುದ್ಧಿ ಬರ್ತದೆ. ಅತ್ತೆ, ಇವಾಗ ಎಲ್ಲ ವ್ಯವಹಾರಗಳು ಆಯಮ್ಮನ ಕೈಯಾಗೆ ಇರೋದು, ನಮ್ಮ ಕೈಗೆ ಏನು ಬಂದಿಲ್ಲ. ಇವಾಗ ನಾಳೆ ಬೆಳಗ್ಗೆ ಮಗು ಬಂದ್ರೂ ಆಯಮ್ಮನ ಹತ್ರಿಂದನೇ ನಾವು ಕಾಸಿಸ್ಕೊಬೇಕು. ಒಂದೆರಡು ದಿವಸ ನಮ್ಮ ಕೈಗೆ ಎಲ್ಲ ವ್ಯವಹಾರ ಬರೋವರೆಗೂ ನಾವು ತಲೆ ಬಗ್ಸ್ಕೊಂಡು ಕೈ ಕಟ್ಕೊಂಡು ನಿಂತ್ಕೊಳಬೇಕಾಗ್ತದತ್ತೆ. ಈ ಒಂದು ಸತಿ ಹಂಗೆ ಕ್ಷಮಿಸ್ಬಿಡತ್ತೆ. ಒಂದೆರಡು ದಿವಸ ನಮಗೂ ಒಂದು ಕಾಲ ಬರ್ತದೆ. ಅಷ್ಟಲ್ದ್ರೆ ಹೇಳೋರ ದೊಡ್ಡವರು, ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಅಂತ ಬರ್ತದೆ ನಮಗೂ ಒಂದು ಕಾಲ.
ನೋಡಪ್ಪ, ನನ್ನ ಮಗಳು ಈ ಮನೆಗೆ ಇದ್ರೂ ಪರವಾಗಿಲ್ಲ, ನಾವೇ ಸಾಕಿದ್ರೂ ಪರವಾಗಿಲ್ಲ, ನಾವು ಮಾತ್ರ ಕಂಪ್ಲೇಂಟ್ ವಾಪಸ್ ತಗೊಳಲ್ಲ ಅಂದರೆ ತಗೊಳಲ್ಲ ಅಷ್ಟೇ.
ಚಂದ್ರಿ, ನೀನು ಹೇಳೆ ನಿಮ್ಮ ಅಪ್ಪನು ನಿಮ್ಮ ಅಮ್ಮನ್ಕ ಹೇಳುವ. ಅಲ್ಲ, ನಿಂಗೆ ಹೆಂಗನ ಮನ್ಸು ಬರ್ತದೆ, ಹೆಂಗನ ಮನ್ಸು ಬರ್ತದೆ ಹೇಳು ಹೇಳು ಅಂತ ಹೇಳಕ್ಕ. ಮಗುನ ಮನೆ ತುಂಬ ಜನ ಇದ್ದೀರಿ, ಯಾರಿಗೂ ಕಾಣ್ದಂಗೆ ಕಲ್ತನ ಮಾಡ್ಕೊಂಡು ಹೋಗೋಳು ನಿಮ್ಮ ಅಮ್ಮನು. ಇವಾಗ ನೋಡಿದ್ರೆ ನೀವು ಕಂಪ್ಲೇಂಟ್ ವಾಪಸ್ ತಕ ಅಂತ ಹೇಳ್ತಾ ಇದೆಯಲ್ಲ, ಹೆಂಗನ ಮನ್ಸು ಬರ್ತದೆ ಹೇಳಿ ನಿಂಕ. ಮಗುಗೆ ಏನೋ ಹೆಚ್ಚು ಕಮ್ಮಿ ಆಗಿದ್ದಿದ್ರೆ ಅವಾಗ ಏನು ಮಾಡ್ತಾ ಇದ್ದೆ ನೀನು? ಹಾಂ, ಆಯಮ್ಮನ ದುಡುಕ್ ಸ್ವಭಾವ, ಏನು ಮಾಡೋಕ್ಕಾಗಲ್ಲ. ಎಲ್ಲ ನೋಡ್ಕೊಂಡ್ಲೆ ವಾಪಸ್ ತಕೊಂಬಿಡು ಅಂತೇಳು ನಿಮ್ಮ ಅಪ್ಪನು ನಿಮ್ಮ ಅಮ್ಮನ್ಕ. ಹಾಂ, ಇಲ್ಲಪ್ಪ, ಒಂದೆರಡು ದಿವಸ ಬಿದ್ದಿರ್ಲಿ ಬಿಡಪ್ಪ, ಬಿದ್ದಿರ್ಲಿ, ಬುದ್ಧಿ ಬರಲಿ. ಕಲಿತಿರ್ತಾಳೆ ಬುದ್ಧಿ, ಕಲ್ತಿರ್ತಾಳೆ. ಈ ಒಂದು ಸತಿ ಹಂಗೆ ಕ್ಷಮಿಸ್ಬಿಟ್ಟು ಕಂಪ್ಲೇಂಟ್ ಹಂಗೆ ವಾಪಸ್ ತಕೊಂಬಿಟ್ಟಿರುತ್ತೆ. ಆಗಲ್ಲ ಅಂದ್ರೆ ಆಗಲ್ಲಪ್ಪ, ಏನು ಬೇಜಾರು ಮಾಡ್ಕೊಂಬೇಡ. ಲೇ ಅನಿತಾ, ಅವಳಂದ್ರೆ ಕಾಪಿ ಕೊಡುವ, ಬಿಸಿ ಬಿಸಿ ಅನ್ನ ಮಾಡಿ ಚಿತ್ರಾನ್ನ ಮಾಡ್ಕೊಡು, ನಾವು ತಾಟ ಹೊತ್ಕೋಬೇಕು ಕೆಲಸ ಅದೇ. ಅತ್ತೆ ಲೇ ನೀನನ್ನ ಹೇಳೇ. ನಾನು ಏನು ಹೇಳಲ್ಲಪ್ಪ, ನಾನು ಏನು ಹೇಳಲ್ಲ. ನಾವು ಅಣ್ಣ, ಈ ಟೈಮಾಗ ಎಲ್ಲಾರನ್ನೂ ಹಂಗೆ ಬಿಟ್ಬಿಡು ಬಿಟ್ಬಿಡು. ಈ ಟೈಮಾಗ ಎಲ್ಲಾರನ್ನೂ ಬಿಟ್ಬಿಟ್ಟು ಇನ್ನೊಂದು ಎರಡು ದಿವಸ ಬಿಟ್ಟು ಬಾ ಹೋಗು. ಆಮೇಲೆ ಕುತ್ಕೊಂಡು ಮಾತಾಡಿರಿ. ಇವಾಗೆಲ್ಲ ಕೋಪದಾಗವ್ರೆ, ನೀನು ಎಷ್ಟು ಹೇಳಿದ್ರು ಅಷ್ಟೇ, ನಿನ್ನ ಮಾತಿಗೆ ಬೆಲೆ ಸಿಕ್ಕಲ್ಲ. ಅಲ್ಲ, ಮಗುನ ಎತ್ಕೊಂಡೋಗಿ ಮುಚ್ಚಿಕೊಂಬಿಟ್ಟು ಅಮ್ಮನಿಗೆ ಆಟ ಆಡ್ಸಿದ್ರೆ ಇವಾಗ ಎಲ್ಲರೂ ಬೇಜಾರು ಮಾಡ್ಕೊಂತಿರ್ತಾರ? ಒಂದೆರಡು ದಿವಸ ಆಮೇಲೆ ಬಾ ಹೋಗಿ ನೀನು. ಹಂಗೆ ಮಾಡ್ತೀನಿ ತಡೆಯಮ್ಮ, ಹೋಗು ಒಂದೆರಡು ದಿವಸ ಹೋಗು, ಆಮೇಲೆ ಬಾ. ಎಲ್ಲರ ಮನ್ಸೂರಷ್ಟು ಸಮಾಧಾನ ಆಗಿರ್ತದೆ, ನಾವು ಕೂತ್ಕೊಂಡು ಮಾತಾಡಿದ್ರೆ ಆಯಿತು. ಸರಿ ಓದ್ತೀನಿ ನಾನು, ಹುಷಾರು ಮಗು. ಹ್ಞೂ ಆಯ್ತು ಹೋಗು, ನೀನು ಹುಷಾರು. ನಾನು ಹುಷಾರಾಗಿ ಇರ್ತೀನಿ, ನೀನು ಹುಷಾರು, ಮಗು ಹುಷಾರು. ಪ್ರಸಾದ್ ಮೇಲೆ ಅವನ ಆಚೆ ನಿಂತವನೆ. ಹ್ಞೂ ಸರಿ. ಏಯ್, ಇನ್ಮೇಲೆ ನಮ್ಮ ಮಗುನ ಯಾವಾಗ ನೋಡ್ಕೊಳ್ಳಲ್ಲ, ಒಳ್ಳೆ ಮೈ ಮಾತ್ರ ಹೆಂಗ್ಸಿದ್ದಂಗೆ ಇರಬೇಡ ನೀನು. ರೀ ನಾನು ಏನನ್ನೇ ಇಲ್ಲ ಚಂದ್ರಿ, ಮಗುನ ಸರಿಯಾಗಿ ನೋಡ್ಕಮ್ಮ ಇನ್ಮೇಲೆನಾ ಅಂತ ಹೇಳಿದ್ನೆ, ಅದಕ್ಕೆ ನಿಮ್ಮ ಯಜಮಾನ್ ಕೂಗ್ತಾ ಇದೆಯಾ? ಇವಳು ಬಿತ್ರಿ ನೋಡಿ ಇವಳು. ಓ ನನ್ನ ಬಂಗಾರಿ ನೋಡಮ್ಮ, ನಮ್ಮ ಬಂಗಾರಿ ಈ ವಯಸ್ಸಿಗೆ ಊರೂರು ತಿರ್ಕೊಂಬಂದಿರೋದು. ಹಾಂ, ಇನ್ನೂ ನ್ಯಾಯವಾಗಿ ಹದಿನೈದು ದಿವಸ ಆಗಿಲ್ಲ. ಹಾಂ, ಊರೂರು ತಿರ್ಕೊಂಬಂದಿದ್ದು ಪಿಳ್ಳೆ ಪಿಳ್ಳೆ ಇದು. ನನ್ನ ಮಗು ನಿನ್ಮೇಲೆ ಎಲ್ಲೂ ಬಿಟ್ಕೊಡ್ತಮ್ಮ, ಎತ್ಕೊಂಡೇ ಇರ್ಬೇಕಮ್ಮ. ನಮ್ಮ ಬಂಗಾರ ಮಗು ಇದು, ಬಂಗಾರ ಬೊಮ್ಮೆ. ಮೋ ಬಿಡು ಬಾ ಮೋ. ಕೋಪ್ ಕೃಷ್ಣಪ್ಪ, ನೀನು ನಿಜವಾಗ್ಲೂ ನನ್ನನ್ನು ಊರಿಗೆ ಸೇರಿಸ್ತೀಯನಪ್ಪ ನನ್ನ ಮಗಳವ್ರ ಊರ್ಕ? ಅಯ್ಯ ಬಾ ಬೀಳ್ತೀನಿ ಬಾ. ಹ್ಞೂ, ಇಲ್ಲಿ ನೋಡಿದ್ರೆ ಜನನೇ ಇಲ್ಲೇ, ಬಿದ್ಗಿದ್ ಹೋದ್ರೆ ಆಸ್ಪತ್ರೆಗೆ ಸೇರ್ಸಕ್ಕ? ಅಯ್ಯೋ ನಾನೇ ಸೇರ್ತೀನಿ, ಕೂತ್ಕೊಮ್ಮ ಹೆಗ್ಗೋಳ್ ಮೇಲೆ. ಏನಪ್ಪ ದೇವ್ರ ತಿಳ್ಕೊಂಡು ಕೂತ್ಕೊಂತೀನಿ. ಈ ಬ್ಯಾಗ್ ನಂಗೆ ಸೈಕೋಲ್ ತಗ್ಲಾಕ. ಓ ಈ ಬ್ಯಾಗ್ ಒಂದು ಕೂತ್ಕೊಮ್ಮ. ಓ ತುಳಿಯಪ್ಪ, ಈ ನಾನು ಕೂತ್ಕೊಂಬತ್ತೀನಿ ಇರಂಗೆ. ಹ್ಞೂ ರಯ್ಯ ರಯ್ಯ ರಯ್ಯ.
ಇದೇನಿದು, ನೀನು ಈ ಸೈಕಲ್ ಮೇಲೆ ಹಿಂಗೆ ಕೂತ್ಕೊಂಡಿದ್ಯಾ? ಅದೆಲ್ಲ ಸೈಕಲ್ ಮುಂದಕ್ಕ? ಹ್ಞೂ, ನಾನು ಹಿಂಗೆ ಕೂತ್ಕೊಳ್ಳೋದು. ಹ್ಞೂ, ನಾನು ಹಿಂಗೆ ಕೂತ್ಕೊಳ್ಳೋದು. ನೀನು ಕೂತ್ಕೊ ಮಾತಾ. ಸೈಕಲ್ ಮುಂದಕ್ಕೆ ಹೋಗ್ಬೇಕಾ ನೀಗ? ಹ್ಞೂ, ಕೂತ್ಕೊ ಕೂತ್ಕ. ಓದಮ್ಮ ಓದದ. ಪಾವು ಇಲ್ಲ ನಿಂತದಪ್ಪ ಕೃಷ್ಣಪ್ಪ. ಹ್ಞೂ, ಇರು ಇರು ಇರು, ಓದೋದು. ಹ್ಞೂ, ಇವಾಗೇನೋ ಓದ್ತಾ ಇದೆ. ನೀನಾಕ ಅದ್ರ ಮೇಲೆ ಕೂತಿದ್ದೀಯ? ಹ್ಯಾಂಡ್ಲ್ ಮೇಲೆ ಎಲ್ಲೋ ಒಂದು ಕೂತ್ಕ. ಪಾಪ ಗದ್ದೆ ಕೂತದಪ್ಪ ಗದ್ದೆಕ್ಕ. ಓ, ಇವನ್ ಮಕ ಮುಚ್ಚಕ ಹೋಗು ಅತ್ತ ಹೋಯ್ತು ನಡುವು. ಹ್ಞೂ ಪಾವು ಎಲ್ಲಿದ್ಯಪ್ಪ ಕೃಷ್ಣಪ್ಪ? ಓದ ಓದ ಹಾಂ, ಕೂತ್ಕಮ್ಮ, ಕರೆಕ್ಟಾಗಿ ಕೂತ್ಕೊಂಡಿದ್ದೀನಮ್ಮ. ಅಯ್ಯ, ನೀನು ಒಟ್ಟು ಇಲ್ಲಿ ಬಿದ್ದೋಗಿದ್ದೀನಿ ನೋಡಿ ನಾನು. ಅಯ್ಯ, ನಿಮ್ಮ ಪಾಸುಲ ಹೇಳು. ಹೇಗು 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 ಬಿಡಿ ಹೋಗೋಣ. ಬಾ ಎದೆ ಅಮ್ಮ. ವಾ, ಹೋಗ್ಬಿಟ್ಟಂಗವಳೆ ಜಯಮ್ಮನ. ಜಯಮ್ಮ ಜಯಮ್ಮ, ಅಲ್ಲಪ್ಪ ಎತ್ಕೊಂಡೋಗಿ ಸೈಕಲ್ ನೀನು ಗದ್ದೆಗೆ ನುಗ್ಗುತ್ತೆ ಹೆಂಗಪ್ಪ? ಕೂತ್ಕ, ನೀನು ಎಲ್ಲಿ ಹೋಗಲ್ಲ ಗದ್ದೆ ಹೋಗೋರ್ಗುನ ತಿಳ್ಕೊಂಡು ಹೋಗ್ತೀನಿ. ಕೂತ್ಕ, ನಿಂಗೆ ನೋವು ಆಗಬಾರ್ದಮ್ಮ. ಹ್ಞೂ, ನಿಂಗೆ ನೋವಾದ್ರೆ ನಂಗೂ ನೋವಾದಂಗೆ. ಕೂತ್ಕ. ಇದೆ ಈ ಬ್ಯಾಗು. ಪಾ, ತಿರ್ಗಾ ಗದ್ದೆಕ್ಕೆ ಹೋಗ್ತಾ ಇದೆಯಲ್ಲಪ್ಪ. ಹೌದು, ಮುಂಡದಾರ ಹೋಗೋಣ ಹೇಳ್ಕೊಳ್ಳಿ, ದಾರಿ ಸರೋಗಿಲ್ಲ. ಅಯ್ಯೋ, ಊರು ಸೇರೋ ಪಡ್ಕ ನೀನು ನಾನು ಏನೋ ಒಂದು ಗತಿ ಮಾಡ್ತೀಯಪ್ಪ. ಏನು ಮಾಡಲ್ಲ ನೆರಮ್ಮ. ಈ ದಾರಿ ಕರೆಕ್ಟಾಗಿ ಹೊರದೆ. ಹ್ಞೂ, ಯಾವ ದಾರಿಗೂ ಒಂದು ದಾರಿಗೆ ಅಂತ ಕರ್ಕೊಂಡು ನಡಿಯಪ್ಪ. ಕೂತ್ಕೊಂಡಿದ್ದೇನಮ್ಮ? ಹ್ಞೂ, ಕೂತ್ಕೊಂಡಿದ್ದೀನಪ್ಪ. ನೆ ಶ ಶ ನೆ ಪಾ, ಇಲ್ಲಿ ಕೂತ್ಕೊಂಡ್ರೆ ಸೈಕಲ್ ಮುಂದಕ್ಕೆ ಹೋಗಲ್ಲಪ್ಪ. ಮೋ, ನಾ ಕರ್ಕೊಂಡು ಕರಿ ಮೋ. ಓ, ಹಿಂಬಾರ ಆಗೋಯ್ತು, ಹಿಂಬಾರ ಆಗೋಯ್ತು. ಓ, ಹಿಂಬಾರ ಆಗೋಯ್ತಪ್ಪ, ಸೈಕಲ್ ಮೇಲೆ ಕಿತ್ತದೆ. ಏ, ನಂಗೆ ಹಿಂಬಾರ ಆಗಿ ನಿಂಗೆ ಹಿಂಬಾರ ಆಗ್ಬಿಡೋದು. ನೀ ಅಮ್ಮನ ಒಂದು ಕಾಲ ಆಯ್ತಲ್ಲ ಮನಕ. ಥರ್ರಿಗೆ ಓ, ಬಿರ್ಸು ಬಿರ್ಸು ಬಿರ್ಸು. ಹೋಗಿ ಹೋಗಿ ಇವನ್ ಜೊತೆಗೆ ಬಂದಲ್ಲ, ನನಗೆ ಬುದ್ಧಿಲ್ಲ. ಸರಿಯಾಗಿ ಊರು ಅಮ್ಮ ಜಯಮ್ಮ. ನಾನು ಜೋರಾಗಿ ಬೀಳಿದೀನಿ ಸೈಕಲ್ನ. ಅಯ್ಯೋ ಹೋಗ, ನಿನ್ ಬಾಯಿಗೆ ಅಷ್ಟು ಬಣ್ಣಾಕ. ಎಲ್ಲೋತದೆ ಸೈಕಲ್ ಎಲ್ಲ? ನಾನು ಇಲ್ಲಿ ಬಿದ್ದಿದ್ದೀನಿ ನೋಡು. ಎಲ್ಲಿ ಬಿದ್ದಿದ್ದೆ ನೀನು? ಅಲ್ಲೇ ನಾನು ಓದ್ತೀನಿ ಊರ್ಕ. ನಾನು ಪಾಡಿಗೆ ನಾನು ಓದ್ತಾ ಇದ್ದೆ. ನಾನೇನ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಈಗೊಂಬಿಟ್ಟು ಇವಾಗ ನೋಡಂಗೆ ಓದಿ ಹೋಗಿ ಇಲ್ಲೇ ಬಿದ್ದಿರೋ. ಜಯಮ್ಮ, ಥೂ, ನೀನು ಹೊಟ್ಟೆ ಉದ್ದೋಗ. ಎಷ್ಟು ಸತಿ ಇಲ್ಲಿ ಬೀಳ್ತಿರೋದು ನನ್ನನ್ನ? ಅಯ್ಯೋ, ಇಲ್ಲಿ ಬಿದ್ದೋಗ್ಬಿಟ್ಟಿದ್ಯಾ? ನಾನು ಸೈಕಲ್ ಮ್ಯಾಗೆ ಇದೆಯಾ ಅನ್ಕೊಂಬಿಟ್ಟಿದ್ದೆ ಜಯಮ್ಮ. ನಾನು ನಡ್ಕೊಂಡನ ಗೊತ್ತೀನಿ, ಯಾವ ಗಾಳಿಗೆ ಬರ್ತಾ ಇರ್ತವೆ ಎಕ್ಬಿಟ್ಟನ ಗೊತ್ತೀನಿ. ಸಾಯಿ ನೀನು. ಹ್ಞೂ, ಕರ್ಕೊಳ್ತೀನಿ ಕಲೀರಮ್ಮ. ಅಯ್ಯಯ್ಯ ಜಯಮ್ಮ, ಎದೇಳು ಜಯಮ್ಮ, ಎದೇಳು, ಕರ್ಕೊಳ್ತೀನಿ ಎದೇಳು. ಅಯ್ಯೋ, ನೀನು ಕರ್ಕೊಂಡೋಗಿ ನಿಮ್ಮ ಮಕ್ಕ ಮುಚ್ಕೊಂತ ಹೋಗು ಜಯಮ್ಮ. ಈಗಿದೆ ಕರ್ಕೊಳ್ತೀನಿ ಜಯಮ್ಮ ನಾನು ನಿನ್ನ ಊರ್ಗ. ಹ್ಞೂ, ಈಗಿದೆ ದಬ್ಬಲ್ ಅಂದ್ರೆ ದಬ್ಬಲ್. ಎದೇಳು ಎದೇಳು. ಇದ್ಯಾವುದು ಇದ್ರ ಬಾಸ್ಕುಲ ಸೈಕೋಲ ಹಿಂಗಿದೋಗ್ಬಿಟ್ಟದೆ. ಇದ್ಯಾವ್ದು ಆಲೆ ಡೆಕೋಟ ಸೈಕೋಲ್ ತಂದ್ಬಿಟ್ಟು ಬುದ್ಕು ಬುದ್ಕು ನನಗೆ ಬೀಳಿಸ್ತಾ ಇದೆಯಾ? ಒಟ್ನಾಗ ಊರ್ಗೆ ಸೇರಿಸ್ತೀಯಾ ಇಲ್ಲ ಆಸ್ಪತ್ರೆಗೆ ಸೇರಿಸ್ತೀಯಾ? ನಂಗಂತೂ ತಿಳಿದು. ಯಾವ್ದಕ್ಕೋ ಒಂದು ಸೇರಿಸ್ತೀನಲ್ಲ, ಎದೇಳು ಮೇಲಕ. ಹ್ಞೂ, ಆಸ್ಪತ್ರೆಗೆ ಸೇರಿಸ್ತೀನೋ ಊರಿಗೆ ಸೇರಿಸ್ತೀನೋ ನನಗೆ ತಿಳಿದು. ಎದೇಳು ಎದೇಳು ಎದೇಳು, ಹೋಗೋಣ, ಎದೇಳು. ಪೌ, ನೀನು ಬೇಡ, ನಿನ್ ಸೈಕೋಲು ಬೇಡ. ನಾನು ನಡ್ಕೊಂಡಾನ ಓದ್ತೀನಿ, ನಿನ್ ಸೈಕೋಲ್ ಮೇಲೆ ಮಾತ್ರ ಬರಲ್ಲ. ಜಯಮ್ಮ ನೋಡ, ಸುತ್ತ ಮುತ್ತ ಯಾರೂ ಇಲ್ಲ. ನೀನ್ ನಾನು ಹೇಳ್ದಂಗೆ ಕೇಳೋ ಸರಿ, ಇಲ್ಲ ಅಂತಂದ್ರೆ ನೋಡು.
ಕೃಷ್ಣಪ್ಪ, ನೀನು ಇಂಥವನೇನಪ್ಪ? ನಾನು ನಿನ್ನ ಒಳ್ಳೆಯವನು ಅಂತ ಅನ್ಕೊಂಡಿದ್ನಲ್ಲಪ್ಪ. ಅಯ್ಯೋ ಕೃಷ್ಣಪ್ಪ, ನಾನೇನು ಮಾಡಬೇಡಪ್ಪ ಕೃಷ್ಣಪ್ಪ, ನಾನು ಅಂತವಳಲ್ಲಪ್ಪ. ಏನೋ ಒಳ್ಳೆಯವನು ಅಂತ ನಿನ್ನಿಂದ ಬನ್ನಿ, ನೀನು ಹಿಂಗೆಲ್ಲ ಮಾತಾಡ್ತಾ ಇದ್ದೆ, ನಂಗೆ ದಿಗ್ಲಾತದಪ್ಪ. ನಾನು ನಮ್ಮೂರ್ಗೆ ವಾಪಸ್ ಹೊರಟೋತೀನಿ. ಅಯ್ಯೋ, ನೀವು ಬ್ಯಾಗ್ ಮುನ್ನಾಗ ಎದ್ದೇಳ ಮೇಲಕ ಹೋಗೋಣ, ಸುತ್ತಮುತ್ತ ಯಾರು ಇಲ್ಲ, ಕಳ್ಳರು ಬರ್ತಾರೆ ಅಂತ ಹೇಳಕ್ ಹೋಗೋ ಬಟ್ಟಿಗೆ ಮಾತಾಡ್ಬಿಟ್ಟೆ. ಎದ್ದೇಳು ಎದ್ದೇಳು, ನಂಗೆ ಯಾಕೋ ದಿಗ್ಲಾತದಪ್ಪ. ಏ ಹದಿನೈದು ವರ್ಷ ಹುಡುಗಿ ನೀನು, ಎದ್ದೇಳ ಮೇಲಕ. ಓಹೋ, ಮುಂದುವರಿಯುವುದು.